ಎಲ್ಲರಿಗೂ ನಮಸ್ಕಾರ. ನಿಮ್ಮ ಹಕ್ಕನ್ನು ಯಾರು ಕಳ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಹಕ್ಕು ನಿಮ್ಮ ಜವಾಬ್ದಾರಿ. ರೊಕ್ಕದ ಆಸೆಗೆ ಯಾರು ಓಟಾಕಕ್ ಹೋಗ್ಬೇಡ್ರಿ. ಒಳ್ಳೆ ನಾಯಕನ ಆರಿಸ್ಕೊಂಬರ್ರಿ. ಎಲೆಕ್ಷನ್ ವಿಡಿಯೋ ಮಾಡಿದ್ದು ತಮಾಷೆಗೋಸ್ಕರ. ಈ ವಿಡಿಯೋದಲ್ಲಿ ಏನಾದ್ರು ತಪ್ಪು ತಪ್ಪಾದರೆ ಕ್ಷಮಿಸಿ. ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಫುಲ್ ನೋಡ್ರಿ. ಈ ವಿಡಿಯೋ ಕೇವಲ ಕಾಲ್ಪನಿಕ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ನಿಮ್ಮ ಬಾಜು ಗಂಟೆ ಟನ್ ಅನಿಸ್ಬೇಡ್ರಿ.
ಟನ್ನ ನಾವು ಹೊಡೆದ್ ಬಿಡ್ರಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ವಿಡಿಯೋ ಫುಲ್ ನೋಡ್ರಿ, ಮಸ್ತ್ ಕಾಮಿಡಿ ಐತಿ ವಿಡಿಯೋ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಯವ್ವ ಯವ್ವ, ನಾ ಈ ಸಲ ಎಂ ಪಿ ಎಲೆಕ್ಷನ್ ನಿಂದ್ರತೇನ್ ಬೇ, ಕೇಳದತ್ತಿಲ್ಲ ಬೇ. ನನ್ನ ಗುರುತ ಹೆಲ್ಮೆಟ್ ಐತಿ, ಹೆಲ್ಮೆಟ್.
ಹಾ ಏನ್ಪಾ?
ಎಂ ಪಿ ಎಲೆಕ್ಷನ್ ನಿಂತೇನ್ ಬೇ.
ಏ M P election M P election ಏನ್ ಬೇಡ, ಮೊದ್ಲ ಮನಿ ಮಠ ಮಾರಿ ನಮ್ಮ ಎಲ್ಲಾ ಇದ್ರ.
ಇಲ್ ಬೇ, ಎಂ ಪಿ ಎಲೆಕ್ಷನ್ ನಿಂತೇನ್ ಬೇ ನಾನು.
ಹಾ ಏ ಬ್ಯಾಡು, ಮೊದ್ಲ ಮನಿಗಿನಿ ಎಲ್ಲಾ ಮಾರಿ ಸಾಲ ಮಾರಿ ಅಲ್ಲಿ ಶೇಂಗಾ ಎಲ್ಲಾ ಕಟ್ಟಿಟ್ಟೇನಿ, ಬಸ್ ಸ್ಟ್ಯಾಂಡ್ ಹೋಗಿ ಮಾರ್ಕೊಂಬಾ. ನಡಿ ನಡಿ ನಡಿ, ಬ್ಯಾಡು ಹೋಗ ಗಂಡಿಗೆ ನಡಿ.
ಇಲ್ ಬೇ, ಎಂ ಪಿ ಎಲೆಕ್ಷನ್ ನಿಂತೇನ್ ಬೇ ನಾನು.
ಎಂ ಪಿ ಎಲೆಕ್ಷನ್ ನಿಂದಿರ್ತಾನಂತ.
ಲೇ ಪರಿಶಾ, ಇದ್ರಾಗ ವಿರೋಧ ಪಕ್ಷದ ಕೈವಾಡ ಐತಿ ಇದ್ರಾಗ.
ಹಾ
ನಮ್ಮ ಅವನ್ ಕೈಲಿ ವರ್ಷಾಗ ಹಚ್ಚಾರ ಅವ್ರ.
ಹಾ
ಏನ ನಾವು ಎಲೆಕ್ಷನ್ ಗೆದ್ದ ಬರೋಣ ನಡ್ರಿ, ಪ್ರಚಾರಕರ ಹೋಗೋಣ
ಏ ಟಬಿಗೆರ ಸೀದಾ ಹಾಕಲೆ, ಯಾರೊಬ್ರು ಕಳ್ಯಾಕಂತ ಪ್ರಚಾರಕ್ ಹೊಂಟಿ ಅಷ್ಟೇ ಟಬಿಗೆ ಸೀದಾ ಹಾಕೋದನೆ.
ಹೋಗೋಣ.
ಹಾ ನಡಿ, ಪ್ರಚಾರ ಮಾಡ್ಯಾವಂತೀವ್. ಬಾ ಬಾ ನಡ್ರಿ, ಪಟ ಪಟ ನಡ್ರಿ ಪ್ರಚಾರ ಮಾಡಕ್.
ಮುಂದ್ ಬಲ್ಲಿ, ಮುಂದ್ ಬಲ್ಲಿ ಮಿಸ್ಟರ್ ಹೆತ್ಲಾಂಡಿ ಅವ್ರ ಹಾಕ್ರಿ.
ಏ ಏನೇನ್ ಮಾತಾಡತ್ರಿ, ಏನ್ ಹಾಕ್ಬೇಕ್ರಿ ಅವ?
ಏ ಜೈಕಾರ ಹಾಕ್ರಿ.
ಹಾಕೊಂಡ್ರಿ ಹಾಕಪ್ಪಗೆ
ಜೈ ಅಮ್ಮ ಕರೀರಿ.
ಅಮ್ಮಾರ.
ಅಮ್ಮಾರ ನಮಸ್ಕಾರ ರೀ.
ಯಪ್ಪ, ನಿನಗ್ ಹಾಕಿರೇನು ಇನ್ನೊಬ್ಬರಿಗೆ ಹಾಕಿರ? ನಮ್ ಕೈಯಾಗ ಕೊಡ್ದೇನು ತೆಂಗಿನಕಾಯಿ ಸಪ್ಪಿನ ಕೊಡುದು, ತುಪ್ಪ ಕೊಡುದು ನಮ್ ಕೈಯಾಗ ಯಾರಿಗ್ ಹಾಕಿರಿ ಏನೈತಿ?
ಇಲ್ರಿ.
ಏ ಹಂಗೇನಿಲ್ರಿ, ನಮ್ ಸಾವ್ಕಾರ ಚಲೋ ಅದನ್ರಿ, ಬೆಸ್ಟ್
ಹಾ,
ಆ ಆಗಿನ ಟೈಮ್ದಾಗ ಕೈ ಮುಗಿತೆ ಕಾಲ್ ಮುಗಿತೆ ಅಂತಾರ, ನಮ್ ಕೊಡ್ತಾರ ಬರೇ ತೆಂಗಿನಕಾಯಿ ಸಪ್ಪಿನ ಕೊಟ್ಟು ಹೋಗುದು.
ಮನುಷ್ಯ ಅದನ್ರಿ. ಏ ಈ ಸಲ ಈ ಸಲ ಹಂಗೇನಿಲ್ರಿ ನಮ್
ಎಲ್ಲಾರು ಬರ್ತಾರ ಹೇಳ್ತಾರ.
ಈ ಸಲ ಈ ಸಲ ಹಾಕಪ್ಪ ನಿಂತಾನ್ ಬಿ ಅಮ್ಮ, ನಮಗ ಓಟ್ ಹಾಕ್ಬೇ.
ಸಾವ್ಕಾರ.
ಹೌದು, ನೀನೇ ಏನ್ ತೆಂಗಿನಕಾಯಿ ಸಪ್ಪಿನ ಕೊಡ್ತೇ ಏನ್ ಮಾಡ್ತೇ ಯಾರಿಗ್ ಗೊತ್ತ?
ಇಲ್ಲ ನಿಮ್ಮ ತೆಂಗಿನಕಾಯಿ ಸಪ್ಪಿ ಕೊಡಂಗಿಲ್ಲ ರೀ ಈ ಸಲ.
ಏ ಇಲ್ ಬಿ ಅಮ್ಮ,
ಹೆಲ್ಮೆಟ್ ಬರ್ತೈತಿ ಈ ಸಲ.
ಹೆಲ್ಮೆಟ್ ಹೆಲ್ಮೆಟ್ ಗುರ್ತೈತ್ ಬೇ ನಮ್ದು ಈ ಸಲ.
ಈ ಸಲ ರಸ್ತೆ ಗಟ್ರ ಚರಂಡಿ ಎಲ್ಲಾ ಮಾಡ್ತೀವಿ.
ಹಾ, ಎಲ್ಲಾ ಎಲ್ಲಾ ಮಾಡಿಸ್ತೇವೆ.
ಏನ್ ಮಾಡೋಣ ನಾವು? ನಮ್ ಮನಿ ಸೋರಾಕತ್ತಾವ.
ಏ ಈ ಸಲ ನಮ್ಮ
ಇಲ್ ತೋಬೆ. ಏ ಈ ಈ ಸಲ ಬಿಲ್
ಆಗಿನ ಟೈಮ್ದಾಗ ಹೇಳಿ ಹೋಗ್ತಾರ, ಇದನ್ ಕೊಡ್ತಾನ ಬೇ ಇದನ್ ಕೊಡ್ತೇವ ಅಂತಾರ.
ಹಾ ಅನ್ನಾರ ನೀವು ಹಂಗ.
ಹೇಳಾರು ನಮಗ್ ಕೊಡದೇನೋ ಬರೇ ಮತ್ತ ತೆಂಗಿನಕಾಯಿ ಸಪ್ಪಿನ ಕೊಡುದ್ ನಮ್ ಕೈಯಾಗ.
ಏ ಈ ಸಲ ನಮ್ ಸಾವ್ಕಾರ ನಿಂತನ್ರಿ.
ಏ
ಏ ಮನಿ ಹಾಕಿಸ್ಕೊಡ್ತೇವ ನಿಮಗ ಅಂತೀರಿ ನೀವು, ಏನ್ ಹಾಕಿಸ್ಕೊಟ್ರಿ ನಮಗ?
ಏ ಈ ಸಲ
ಏ ಇಲ್ರಿ ಅಮ್ಮಾರ, ಈ ಸಲ ಹಾಕಿ ಕೊಡ್ತೇವ್ರಿ ಅಮ್ಮಾರ ನಾವ.
ಮನಿ ಹಿಂದ್ ಬಿದ್ದತ್ ನೋಡು, ಮನಿ ಹಿಂದ್ ಬಿದ್ರ ಯಾರು ದಾದ್ ಮಾಡುದಿಲ್ಲ.
ಯಾರ್ ನೋಡ್ಬೇಕ್ರಿ? ಹಾ, ಬರೀ ಹೋಟ್ ಹಾಕೋದು, ಕೈ ಮುಗಿದ
ಸರ್ಕಾರದಾರ ಬಂದ್ ಬಂದ್ ಬರೇ ಹೋಟ್ ಹಾಕೋದು ಆತ. ಹಾ
ಏ ಈ ಸಲ ಹಾಕ್ತೇವ್ರಿ ಅಮ್ಮಾರ, ಮನಿ ಎಲ್ಲಾ ಹಾಕಿ ಕೊಡ್ತೇವ್ರಿ ನಿಮಗ.
ಮತ್ತೊಂದ್ ಏನಿಲ್ಲ ಇವ್ರ್ದ.
ಈ ಸಲ ನಮ್ ಸಾವ್ಕಾರಗ್ ಓಟ್ ಹಾಕ್ರಿ, ನಿಮ್ ಮನಿ ಎಲ್ಲಾ ಸೋರದೆಲ್ಲಾ ಮಾಡ್ಕೊಟ್ ಬಿಡ್ತೇವ್ರಿ.
ಹಾ ಬೇ
ಆತಪ್ಪ ಆತ ನೋಡ್, ಮತ್ ಹಿಂದಾಡೆ ಏನ್ ತೆಂಗಿನಕಾಯಿ ಸಪ್ಪಿನ ಕೊಡ್ತಾರ ಏನ್ ಮಾಡ್ತಾರ ನೋಡ್.
ಅಮ್ಮ, ನಾನು ಬರ್ತಾನ ಮನಿಯಿಂದ ಬಂದೇನಿ, ನನ್ನ ನಮಗ್ ಓಟ್ ಹಾಕ್ಬೆ ಅಮ್ಮ, ಹಾಕಪ್ಪಗ.
ಹೌದಪ್ಪ, ನೀನು ಬರ್ತಿ ಇನ್ನೊಬ್ರು ಬರ್ತಾರ, ನಾನು ಬರ್ತಾನ ಆಗ ಇದೈತ ಅಂತ ಹೇಳ್ತಾರ. ನಮಗ್ ಕೊಡೋದೇನು ಅದನ್ನ ಮತ್ತು ತೆಂಗಿನ ಸಪ್ಪಿನ ಕೊಡೋರು.
ಹಾ, ಬಡವ್ರ ಅದೇವ ಆಗದ ಇದು. ನಾವ್ ಬಡವ್ರ ಬಂದ್ ಕೇಳ್ದಾಗ ಏನಂತೀರಿ? ಏ ನಿನ್ ಮನಿ ಹಾಕ್ತೇವೆ, ನಿನ್ಗ ಅದನ್ ಮಾಡ್ತೇವೆ ಇದನ್ ಮಾಡ್ತೇವ ಅಂತಾರ. ಮತ್ತ ಹೋಗ್ ಕೇಳಕ್ ಹೋದಾಗ ಏನಂತಾರ? ನೋಡು ನಾಳ್ವ ನೋಡು ನಾಳ ನೋಡು ನಾಳ್ವ ಹಾಕು ನಾಳ ಹಾಕು ನಾಳ.
ನೀವೇ ಮಾಡ್ಕೊಂಡಾರ ಜಿಗದ್ ಬಿಡಾರ ಏನಾರ ಮುಗದ್ ಹೋತ.
ಹಾ
ಯಮ್ಮ ಯಮ್ಮ, ಈ ಸಲ ನಮ್ ಸಾವ್ಕಾರ ಅಂತವಲ್ಲ, ಈ ಸಲ ಇವನ ಗೆಲ್ಲಸ್ರಿ.
ಹಾ ಬೇ ಅಮ್ಮ, ಈ ಸಲ ನಮ್ಮನ್ ಕೆಲಸ ನಿಮಗ್ ಏನೇನೈತಿ ಎಲ್ಲಾ ಮಾಡಿಸ್ಕೊಡ್ತೇವ್ ನಾವ.
ಬಾಳ್ ಹೇಳ್ಯಾರಪ್ಪ, ಬಾಳ್ ಹೇಳ್ಯಾರ. ನೀನು ಒಬ್ಬ ಬಂದ್ ಹೇಳ್ತಿ, ಇನ್ನೊಬ್ಬ ಬಂದ್ ಹೇಳ್ತಾನ. ಇಲ್ಲಿ ನೋಡು, ನಮ್ಗ ಏನು ಮಾಡಿನಿಲ್ಲ, ಬರೇ ಮತ್ತು ತೆಂಗಿನ ಗಿಡ ಸೊಪ್ಪಿನ ಕೊಟ್ಟಾರ, ಚಿಪ್ಪ ಕೊಟ್ಟಾರ ನಮಗ.
ಈ ಸಲ ಹಂಗೇನ್ ಆಗುದಿಲ್ಲ ತಗೋಬೇ ಅಮ್ಮ, ನಮ್ ಸಾವ್ಕಾರನ ಗೆಲ್ಲಸ್ಲಿ ಹೇಳ್ತಾನ.
ಈ ಸಲ ಹಂಗೇನ್ ಆಗುಲ್ ತಗೋಬೇ, ಈ ಸಲ ನಮಗ್ ಗೆಲಸ್ ನೀ ಓಟ್ ಹಾಕಿ.
ಅಮ್ಮ, ಅವ್ರ ನೀರ್ ಕೊಡ್ತೀನಿ, ಮನಿ ಕಟ್ಟಿಸ್ಕೊಡ್ತೀನಿ ಅಂತಾರ, ಹೊಕ್ಕಾರ ಅಮ್ಮ.
ಹಾ, ನಾವ್ ಹಂಗ್ ಮಾಡಂಗಿಲ್ ಬೇ.
ನಾವ್ ಹಂಗ್ ಮಾಡಂಗಿಲ್ಲಮ್ಮ. ನಾವ್ ಮನಿ ಮನಿಗೆ ತರಕಾರಿ ಹಚ್ತೀವಿ, ಹೆಲ್ಮೆಟ್ ಕೊಡ್ತೀವಮ್ಮ.
ಹಾ,
ಇನ್ನಿಂದಾರ ಏನ್ ಕಂಡೀಷನ್ ಯಪ್ಪ ನಮಗ ಈಗ ಹೇಳ್ತಿರ್ ಬಿಡ.
ನಮಗ್
ನೀನು ಮತ್ತೊಬ್ಬ ಬರ್ತಾನ ಈಗ, ನೀನ್ ಹಿಂದಿಂದ ಮತ್ತೊಬ್ಬ ಹೇಳ್ತಾನ. ನಿನ್ ಕಂಡೀಷನ್ ನಮಗ್ ಬೇಕಲ್ಲ. ಹ್ಞೂ ಅನ್ನಾರ ಬಾಳ್ ಮಂದಿ ಅದಾರ. ರಗೂಡು ಮಂದಿ ಹೇಳಿ ಹಾಕಿಸ್ಕೋತಾರ, ಹಿಂದಗಡೆ ನಮಗ್ ಕೊಡದೇನು ತೆಂಗಿನಕಾಯಿ ಸಪ್ಪಿದ ನೋಡ.
ಇಲ್ ಬೇ ಅಮ್ಮ, ಹಂಗೇನಿಲ್ಲ. ನಿಮಗ್ ಮನಿಗೆ ಕ- ಒಬ್ಬೊಬ್ಬ ಎಲ್ಲಾ ಮನಿಗೆ ಕಾಯಿಪಲ್ಲಿ ನೀರು ಎಲ್ಲಾ ಕೊಡ್ತೇವಂತ ಬೇ. ನಮಗ್ ಹೆಲ್ಮೆಟ್ ಗುರ್ತಕ್ ಓಟ್ ಹಾಕ್ರಿ ಬೇ ಅಮ್ಮ. ಹಾ ಬೇ, ಮಿಸ್ಟರ್ ಹೆತ್ಲಂಡಿ ಜಯಕಾರ ಹಾಕ್ರಿ.
ಮಿಸ್ಟರ್ ಹಾಕಪ್ಪಗೆ ಹಾಕಪ್ಪಗೆ.
ಜೈ.
ಇಲ್ಲೊಂದ್ ಮನಿ ಐತ್ ನೋಡ್ರಿ ಹಾಕಪ್ಪ.
ಹ್ಮ್, ಇಲ್ಲ ಕರೀರಿ ಕರೀರಿ.
ಯಾರ್ರಿ?
ಅಮ್ಮಾರ ನಮಸ್ಕಾರ ರೀ, ಹಾಕಪ್ಪ ಅಂತ ಹೇಳ್ರಿ.
ನಮಸ್ಕಾರ.
ನಾವು ಹೆಲ್ಮೆಟ್ ಗುರ್ತಕ್ ಎಲೆಕ್ಷನ್ ನಿಂತೇವ್ರಿ, ನಮ್ಗ್ ಓಟ್ ಹಾಕ್ರಿ ಅಮ್ಮಾರ.
ಹ್ಞೂ ರೀ. ನಾವು ಓಟ್ ಹಾಕ್ಯಾರ ನೀವೇನ್ ಮಾಡ್ತೀರ ನಮಗ?
ನಿಮ್ಮ ಏನೇನ್ ಸಮಸ್ಯೆ ಅದ ಎಲ್ಲಾ ಬಗೆಹರಿಸ್ತೀರಿ.
ನಮ್ಮ ಸಮಸ್ಯೆ ಒಂದ್ ಅದಾವ, ಎರಡ್ ಅದಾವಪ್ಪ, ಸಾಕಷ್ಟು ಅದಾವ ಸಮಸ್ಯೆಗಳು. ಏನಂತ ಬಗೆಹರ್ಸೋರ್ದಿರಿ ನೀವು?
ಏನ್ ಸಮಸ್ಯೆ ಹೇಳ್ರಿ ಅಮ್ಮಾರ, ನಿಮ್ ಮಗ ಅಂತ ತಿಳ್ಕೊಂಡ್ ನಮ್ಗ್ ಸಮಸ್ಯೆ ಹೇಳ್ರಿ, ನಾವೆಲ್ಲಾ ಬಗೆಹರಿಸ್ತೇವ್ರಿ.
ಈ ಹೋಟ್ ಹಾಕೋ ಮಟ ಹೇಳ್ತೇರಿ ನಾವ್ ಸಮಸ್ಯೆ ಬಗೆಹರಿಸ್ತೇವ ಅಂತ ಹೇಳ್ಕತ. ಹೋಟ್ ಹಾಕಿದ್ದ ನಿಮ್ ಕೈ ನೀವು ನೋಡಿಸ್ತೇರಿಪ್ಪ.
ಇಲ್ರಿ ಅಮ್ಮಾರ, ನೀವು ನಿಮ್ಮ ಸಮಸ್ಯೆ ಏನದ ಎಲ್ಲಾ ಹೇಳ್ರಿ, ನಾವೆಲ್ಲಾ ಬಗೆಹರಿಸ್ತೇವ್ರಿ ಅಮ್ಮಾರ. ನಿಮ್ ಸಮಸ್ಯೆ ಏನೇನದ ಎಲ್ಲ.
ಈಗ ಇವ ಹೊಸ್ದಾಗಿ ಹೆಲ್ಮೆಟ್ ಗುರ್ತಿಟ್ಕೊಂಡ್ ನಿಂತಾನ್ರಿ, ಇವಂಗ ಓಟ್ ಹಾಕ್ರಿ.
ಹ್ಞೂ ರೀ ಅಮ್ಮಾರ.
ಹೋದ ರಾಜಕಾರಣಿ ಗತೆ ಇವ್ ಮಾಡುದಿಲ್ಲ. ಈ ಸಲ ಇವಂಗ ಓಟ್ ಹಾಕಿ ಕಳಿಸ್ರಿ, ನಿಮಗ್ ಏನೇನ್ ಸಮಸ್ಯೆ ಅದ ಎಲ್ಲ ಇವ್ ಬಗೆಹರಿಸ್ತಾನ್ರಿ.
ಹಾ ರೀ ಅಮ್ಮ,
ನಮ್ ಬಾಗಲ್ ಮುಂದ್ ಒಂದ್ ಲೈಟ್ ಹಾಕೋ ಕಿಮ್ಮತ್ ಇಲ್ಲಿ ಇವ್ರಿಗೆ. ಹೋಟ್ ಹಾಕ್ಬೇಕಂತ ಇವ್ರಿಗೆ ನಾವ್.
ಈ ಸಲ ಹಂಗಿಲ್ ತಗೋರಿ ಅವ್ರು.
ಈ ಸಲ ಓಟ್ ಹಾಕ್ರಿ ಅಮ್ಮಾರ, ಬಿ ಎಲ್ಲಾ ಹಾಕಿಸ್ತೇವ್ರಿ ಅಮ್ಮಾರ.
ಅದ್ ರೋಡ್ ನೋಡಲ್ ಯಾ ನಮನಿ ಆಗೈತ ಅದ್. ಹಂಗ ಹವಾ ಅಷ್ಟ ಮಾಡ್ಕೊಂತ ಹೋಗ್ಬಿಡಾರ ನೀವ್.
ಇಲ್ರಿ ಅಮ್ಮಾರ, ಈ ಎಲ್ಲಾ ಹಾಕಿಸ್ತೇವ್ರಿ ಅಮ್ಮಾರ.
ಯಾ ರಸ್ತೆ
ನಾವು ನಮಗ್ ಒಂದ್ ಓಟ್ ಹಾಕಿ ಗೆಲ್ಸ್ರಿ ಅಮ್ಮಾರ.
ರೋಡ್ ಮನಿಗೆಲ್ಲ ಲೈಟ್ ಎಲ್ಲ ಹಾಕಿಸ್ತಾನ್ರಿ ಈ ಸಲ.
ಹಾ ರೀ,
ಎದಕ್ ಹಾಕೋದ್ ನಿಮ್ಗೆ ಓಟ? ಗುರುತೇನಿ ನಿಮ್ದು?
ಹೆಲ್ಮೆಟ್ ಹೆಲ್ಮೆಟ್ ಐತಿ ನೋಡ್ರಿ, ಇದೊಂದ್ ಹೆಲ್ಮೆಟ್ ಇದೊಂದ್ ಹೆಲ್ಮೆಟ್ ಎರಡಕ್ಕೂ ಹಾಕ್ರಿ.
ಇಲ್ಲಿ ಐತ್ ನೋಡ್ರಿ ಗುರುತ, ಗುರುತ. ಹಾ
ಅಲ್ಲೋ, ನಿಮ್ ಕೈಯಾಗಿರೋ ಹೆಲ್ಮೆಟ ಸರಿ ಇಲ್ಲ ಅಂದ್ರ ನೀವು ರಾಜಕೀಯ ಹೆಂಗ್ ಮಾಡ್ತೀರಿ ಅಂತ? ಆ
ತಮ್ಮ ಸ್ವಾರ್ಥಕ್ಕ ಇನ್ನೊಬ್ಬರ ಇನ್ನೊಬ್ರಿಗೆ ಅನ್ಯಾಯ ಮಾಡೋ ಜನ ಅದಾರ ಇಲ್ಲಿ. ಅಂತ ಅಂತದ್ರಾಗ ನೀ ಏನ್ ಮಾಡವದಿಪ್ಪ ಇಲ್ಲಿ? ಮಳಿ ಇಲ್ಲ, ಬೆಳೆ ಇಲ್ಲ, ಇದಕ್ಕೇನಾರ ಪರಿಹಾರ ಕೊಡ್ತೀಯ ನೀಗ?
ಅಮ್ಮಾರ, ಅವ್ರ ಏನ್ ಕೊಟ್ರ ಬಿಟ್ರು ಅದ ನಮಗ್ ಗೊತ್ತಿಲ್ರಿ. ನಾ ಮಾತ್ರ ಮನಿ ಮನಿ ಕಾಯಿಪಲ್ಯ ಹೆಲ್ಮೆಟ್ ಎಲ್ಲಾ ತಂದ್ ಕೊಡ್ತೇನ್ರಿ ಅಮ್ಮಾರ. ಇದು ನಮ್ಮ ಹೆಲ್ಮೆಟ್ ಗುರ್ತ ಹಾಕ್ರಿ ಅಮ್ಮಾರ, ಹೆಲ್ಮೆಟ್ ರೀ, ಫೋಟೋ ಹಾಕ್ರಿ ಅಮ್ಮಾರ.
ಅಲ್ರೋ, ನಿಮ್ ಹೆಲ್ಮೆಟ್ ಕೈಯಾಗಿರೋ ಹೆಲ್ಮೆಟ್ ಸರಿಯಾಗಿಲ್ಲ, ಇನ್ ಎಲ್ಲಾರ್ಗು ಒಂದ್ ಹೆಲ್ಮೆಟ್ ಕೊಡ್ತಾರೆ ಅಂತೀರಿ, ಹೆಂಗ್ ದೇಶ ನಡೆಸ್ತೀರಿ ನೀವು? ಆ ಕೈಯಾಗ ನೋಡಿ ಹೆಲ್ಮೆಟ್ ನೋಡಿ ಹರಿದೋಗೈತೆ ಅದೆಲ್ಲ. ನಿಮ್ಗೆ ಹೆಲ್ಮೆಟ್ ನಿಮ್ಗೆ ಸರಿಯಾಗಿಲ್ಲ, ಹೆಂಗೆಲ್ಲ ಇದನ್ ಮಾಡ್ತೀರಿ? ಆ
ಅಣ್ಣ ರೀ, ಹರಿದ ಹೆಲ್ಮೆಟ್ ನೋಡಕ್ ಹೋಗ್ಬೇಡ್ರಿ, ನಿಮ್ಗೆ ಹೊಸ ಹೆಲ್ಮೆಟ್ ತಂದ್ ಕೊಡ್ತೇವ್ ನಾವ್. ನಿಮ್ಗ್ ಏನ್ರ ಸಮಸ್ಯೆ ಇದ್ರ ನಮ್ಗೆ ಹೇಳ್ರಿ, ಮತ್ತೆ ಬೇರೆ ಯಾವಾರ.
ನಿಮ್ ಕೈಪಲ್ಯ ನಿಮ್ ಹೆಲ್ಮೆಟ್ ತಗೊಂಡ್ ನಾವೇನ್ ಮಾಡೋನು, ಅದಕ್ಕಿಂತ ಮತ್ತೆ ಏನ್ರ ಬ್ಯಾರೆ ಏನ್ರ ಮಾಡ್ತೇನೆ ಅನ್ನೋದಾದ್ರೆ ಹೇಳ್ರಿ, ನಮ್ಮ ಮನಿಯೆಲ್ಲ ಹೋಟ್ ನಿಮ್ಗೆ ಹಾಕಿಸ್ತೇವೆ.
ಬ್ಯಾರೆ ಏನ್ರ ಬೇಕನ್ರಿ ನಿಮ್ಗೆ? ರೊಕ್ಕ ಬೇಕೇನು? ಮನಿ ಹಾಕಿಸ್ಕೊಡ್ತೇನೆ. ಇಷ್ಟಂತೂ ನಿಮ್ಗೆ ಗ್ಯಾರಂಟಿ ಕೊಡ್ತೇನೆ ನಾನು. ನಿಮಗ್ ಮನಿನೂ ಕಟ್ಟಿಸ್ಕೊಡ್ತೇನೆ, ನಿಮ್ಗೆ ರೊಕ್ಕನೂ ಕೊಡ್ತೇನೆ. ನಮಗ್ ಓಟ್ ಹಾಕ್ರಿ ಅನ್ನಾರ ಅಕ್ಕಾರ.
ಯಪ್ಪ, ನಮಗ ನಿಮ್ಮ ರೊಕ್ಕನೂ ಬೇಡ, ಮನಿನೂ ಬೇಡ. ನಾವು ದಿನ ಮುಂಜಾನೆ ಬಂದ ನಮ್ಮ ಮನಿಯೊಳಗಿನ ಕಸ ಮತ್ತು ಸಗಣಿ ಬೆಳಿ ಬೆಳಗ್ಗೆ ನಮ್ಮ ಹೊಲ್ದಾಗ ಬಂದ್ ಕೆಲಸ ಬೆಳಿ ತೆಗಿ. ಆಮೇಲೆ ನಮ್ಗೆ ಇಂಥ ಆಸೆಗಳ ಮೇಲೆ ನಮ್ಗೆ ಯಾವ ಆಸೆನೂ ಇಲ್ಲ. ನಾ ಯಾರಿಗೆ ಓಟ್ ಹಾಕ್ಬೇಕು ಯಾರಿಗಿಲ್ಲ ಅನ್ನೋದು ನಮಗ್ ಗೊತ್ತೈತಿ. ಹೇಳಿ ಕೇಳಿ ಧಾರವಾಡ ಮಂದಿ ಅದೇ ನಾವು, ಇಂಥದಕ್ಕೆಲ್ಲ ಆಸೆ ಮಾಡೋದಿಲ್ಲ.
ಯವ್ವ, ಇವ ಗುದ್ದಪ್ಪನ ಮಗ ಮಗ ಹಾಕಪ್ಪ ಅಂತೇಳಿ ಅವ ಇನ್ನ ಬಡವ್ರ ಮನಿಲಿಂತ್ರ ಬಂದಾನವ ಇವ. ಇನ್ನೂವರೆಗೆ ಇವ ಪ್ರಚಾರ ಕುಂತಾನವ, ಇನ್ನೂವರೆಗೆ ಜಳಕ ಮಾಡಿಲ್ಲ ಏನಿಲ್ಲ, ಸಗಣಿ ವಾಸನೆ ನಾರಾಕತ್ತಾನವ ಇವ.
ಯವ್ವ, ಇವ ಬಡತನ ಮನಿಯಿಂದ ಬಂದಾನೆ. ನಿಂದ ಏನ ಇದ ಆಸೆ ಐತಲ್ಲ ಅದನ್ನೆಲ್ಲ ನಿರ್ವಹಿಸ್ತಾನೆ. ಇವ ನಿನ್ನ ಮನ್ಯಾಗಿಂದ ಸಗಣಿನೂ ಬೆಳಿತಾನೆ, ಕಸಾನು ಮಾಡ್ತಾನೆ, ನಿನ್ನ ಹೊಲ್ದಾಗ ದುಡಿದು ದುಡಿತಾನೆ. ನಿನ್ನ ಓಟ್ ಎಲ್ಲ ಐತಲ್ಲ ಹೆಲ್ಮೆಟ್, ಈ ಹೆಲ್ಮೆಟ್ ಹಾಕ್ಬಿಡ್ನಿ ಸಾಕ.
ಹೆಲ್ಮೆಟ್ ಓಟ್ ಹಾಕ್ಬಿಡ್ರಿ.
ಏ ಹಾಕಪ್ಪ, ಅವ್ವಗಳು ಕಾಲ್ ಬಿದ್ದ ಆಶೀರ್ವಾದ ತಗೋ ಅವ್ರದೆ.
ಏ ಬದ್ಮಾಸ್ ಹಡ್ಸಿಕೆ, ಅವ್ರ ಕಾಲ್ ಬೀಳ, ನಿನ್ನ ಕಾಲ್ ಎದಕ್ ಬೀಳ್ತಿ?
ಓಟ್ ಹಾಕ್ರಿ ಅಮ್ಮಾರ ಹೆಲ್ಮೆಟಿಗ್ರಿ.
ಮೊದಲು ನೀನ್ ಚಪ್ಪಲಿ ಹಾಕೊಳಪ್ಪ, ಮೊದಲು ಗಟ್ಟಿಗೆ ಇದನ್ನ.
ಹಾ ಹಾ ಬರ್ತೇವ್ರಿ.
ಹಾಕ್ತೇವಪ್ಪ. ಹ್ಞೂ.
ಹಾ
ಹೈ.
ಹಾಕಪ್ಪ ಹಾಕ್ರಿ, ಹಾಕಪ್ಪಗ ಹಾಕ್ರಿ.
ಏನ್ ಹಾಕ್ಬೇಕು?
ಓಟ್ರಿ.
ಸರಿ,
ನಮಸ್ಕಾರ ಅಂಕಲ್ರೇ.
ನಮಸ್ಕಾರ ರೀ, ನಮಸ್ಕಾರ ರೀ.
ನಮಸ್ಕಾರ ರೀ.
ನಮ್ಮ ಹಾಕಪ್ಪಗ ಹಾಕ್ರಿ.
ಏನ್ ಹಾಕುದು ಅದೇ?
ಓಟ್ರಿ ಓಟ್ರಿ.
ಹೋಟ್ರಿ ಹೋಟ್ರಿ ಹೆಲ್ಮೆಟಿಗೆ ಹೋಟ್ ಹಾಕ್ರಿ.
ಓಟ್
ಹಾ ರೀ,
ಹೆಲ್ಮೆಟ್ ಗುರುತೈತ್ ನೋಡ್ರಿ.
ಹೆಲ್ಮೆಟ್ಗೆ ಹಾಕುನ?
ಹಾ ರೀ.
ಹಾ ರೀ, ಹಾಕ್ರಿ.
ಹಾ, ಯಾವ ಪಕ್ಷ ಆತ್ ನಿಮ್ದೆ?
ಹೆಲ್ಮೆಟ್ ರೀ,
ಹೆಲ್ಮೆಟ್ ಗುರುತ್ ನೋಡ್ರಿ.
ಹೆಲ್ಮೆಟ್ ಕೊಡ್ತಾನೆ.
ಹೆಲ್ಮೆಟ್ ಬರುತ್ತೆ ರೀ. ಹಾ ಹೆಲ್ಮೆಟಿಗೆ ಹಾಕ್ರಿ.
ಹಾ ರೀ.
ಬರೋಬರಿ ಬರೋಬರಿ. ಏನೇ ಒಂದ್ ಆರು ಜನ ಬಂದಿರಲ್ಲ, ಮತ್ ಜನನ ಬಂದಿಲ್ಲ ನಿಮ್ ಕಡೆ.
ಏ ಬರ್ತಾರೆ
ಬರ್ತಾರ್ರಿ.
ನಮ್ದು ಸ್ವತಂತ್ರ ಸ್ವತಂತ್ರ ಪಕ್ಷ ಐತ್ರಿ ನಮ್ದು.
ಈಗ ಮತ್ತೆ ಬರ್ತಾರೆ. ಹಾ
ಸ್ವತ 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 ಸ್ವತಂತ್ರ ಸ್ವತಂತ್ರ ಐತೆ ನಿಮ್ದು.
ಹಾ ಸ್ವತಂತ್ರ ಪಕ್ಷ ಐತ್ರಿ ನಮ್ದ್ರಿ.
ಹಾ ರೀ, ಹಾ ರೀ.
ಹಾಕುನ್ ತಗೋರಪ್ಪ, ಹಾಕುನೆ.
ಹಾ ಆಯ್ತು ಹಾಕ್ರಿ.
ಮತ್ ನಮ್ಮ ಏರಿಯಾಗ ಏನಾರು ಮಾಡ್ತೀರಲ್ಲ?
ಏ ಮಾಡ್ತೇವ್ರಿ, ನಮಗ್ ಹೋಟ ಗೆಲ್ಲಸ್ರಿ, ನಾವ್ ಎಲ್ಲ ಮಾಡ್ಕೊಡ್ತೇವ್ರಿ ನಿಮಗ್.
ಹಾ, ಮಾಡ್ತೀವ್ರಿ ಮಾಡ್ತೀವ್ರಿ ಮಾಡ್ತೇವ್ರಲ್ಲ.
ಹಾಕ್ತೀರಿ?
ಹಾ ರೀ, ಮಾಡ್ಕೊಡ್ತೇವ್ರಿ.
ಏನ್ ಮಾಡ್ತೀರಿ?
ನೀವ್ ಏನ್ ಐತ್ರಿ ಎಲ್ಲಾ ಮಾಡ್ತೀರಿ ಕೆಲ್ಸ ರೀ.
ಏನ್ ಅಂತೀರ ಮಾಡ್ತೇವ್ರಿ.
ಕೆಲಸ ಅಷ್ಟ ಮಾಡ್ರಪ್ಪ, ಮತ್ ಬೇರೆ ಏನ್ ಮಾಡಕ್ ಮಾಡಕ್ ಹೋಗ್ಬೇಡ್ರಿ.
ಏ ಏನ್ ಏನ್ ಮಾಡಂಗಿಲ್ರಿ, ಕೆಲಸ ಅಷ್ಟೇ ಮಾಡ್ತೀವಿ.
ಆಯ್ತು ರೀ. ಹಾಕ್ರಿ.
ಹಾಕಪ್ಪ ಹಾಕ್ರಿ, ನಮ್ಮ ಹಾಕಪ್ಪ ಹಾಕ್ರಿ,
ಹಾಕಪ್ಪ ಹಾಕ್ರಿ, ಹಾಕಪ್ಪ ಹಾಕ್ರಿ.
ಹಾಕಪ್ಪ ಹಾಕ್ರಿ.